ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಗಳಿಂದ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಇವತ್ತು ಒಂದು ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಟಾಪಿಕ್ ಅನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ಸುಂದರವಾದ ಈ ಪ್ರಕೃತಿಯಲ್ಲಿ ಪ್ರಕೃತಿಯಿಂದ ಬಂದಂತಹ ಒಂದು ಪ್ರಚಂಡ ಅತ್ಯದ್ಭುತ ಕರ್ಪೂರದ ರೆಮಿಡಿಯನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದರ ಈ ಕರ್ಪೂರದ ದೀಪ ಒಂದೆರಡು ವಿಶೇಷ ವಸ್ತುಗಳನ್ನು ಹಾಕಬೇಕಾಗತ್ತೆ. ಅದರ ಮಾಹಿತಿಯನ್ನ ನೀವು ತಿಳ್ಕೊಂಡ್ಬಿಟ್ರೆ ಈಗಲೇ ಈ ವಿಡಿಯೋ ನೋಡಿದ ತಕ್ಷಣನೇ ನೀವು ರೆಮಿಡಿ ಮಾಡ್ಕೊಂಡ್ಬಿಡ್ತೀರಾ. ಅಷ್ಟು ಸರಳ ಸುಲಭ, ನೋಡೋದಕ್ಕೆ ಸರಳ ಸುಲಭ, ಆದರೆ ಇದು ಕೊಡುವಂತಹ ರಿಸಲ್ಟ್ ಇದೆಯಲ್ಲ, ಕೇವಲ 2 ನಿಮಿಷಕ್ಕೆ ರಿಸಲ್ಟ್ ಕೊಡುತ್ತೆ. 2 ಮಿನಿಟ್ಸ್ ಸಾಕು, ಜಾಸ್ತಿ ಸಮಯ ಬೇಡ ಅದಕ್ಕೆ. 2 ನಿಮಿಷದಲ್ಲಿ ಚಮತ್ಕಾರಿ ರಿಸಲ್ಟ್ ಕೊಡುತ್ತೆ. ಅಂತಹ ಅದ್ಭುತ ಮಾಹಿತಿ ತಗೊಂಡು ಬಂದಿದ್ದೀನಿ ವೀಕ್ಷಕರೇ. ಈ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಈ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಗೆ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ ಕಾರ್ಯಕ್ರಮವನ್ನು, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇತ್ತೀಚಿನ ಕೆಲ ದಿನಗಳಿಂದ ನಾವು ಜೀತ್ ಮೀಡಿಯಾ ವಾಹಿನಿಯಲ್ಲಿ ಶ್ರೀಚಕ್ರ ಯಂತ್ರವನ್ನು ತೋರಿಸ್ತಾ ಇದ್ದೀವಿ. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ತರಿಸ್ಕೊಂಡು ಮನೆಗೆ ಪೂಜೆ ಮಾಡ್ತಾ ಇದ್ದಾರೆ, ಬೆಳಕನ್ನ ಕಂಡಿದ್ದಾರೆ. ಶ್ರೀಚಕ್ರದ ಮಹಿಮೆ ಹೇಗಿದೆ ಅಂದ್ರೆ, ಅದನ್ನು ಬುಕ್ ಮಾಡಿಸಿಕೊಂಡ ತಕ್ಷಣನೇ ಅವರ ಮನೆಯಲ್ಲಿ ಜಗಳ ಇತ್ತು ಅಂದ್ರೆ ಜಗಳ ನಿಂತು ಹೋಗಿದೆ, ಮದುವೆ ಸೆಟ್ ಆಗಿದೆ, ಮಂಗಳ ಕಾರ್ಯ ನಡೀತಾ ಇದೆ, ಸೈಟ್ ಕೊಂಡ್ಕೊಂಡಿದ್ದಾರೆ. ಕೇವಲ ಅದನ್ನು ಬುಕ್ ಮಾಡಿಸಿಕೊಂಡ ಒಂದು ವೈಬ್ರೇಷನ್ ಇಂದ ಇನ್ನು ಮನೆಗೆ ಅದು ತಂದು ಪೂಜೆ ಮಾಡಿದಾಗ ಅವರಿಗೆ ಸಾಕಷ್ಟು ಒಳಿತಾಗ್ತಾ ಇದೆ. ನೀವು ಕೂಡ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗೆ ಪೂಜೆ ಮಾಡಬೇಕು, ಒಳಿತನ್ನ ಕಾಣಬೇಕು ಅಂದ್ರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸಿರುವಂತಹ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅದನ್ನ ಪರ್ಚೇಸ್ ಮಾಡೋದಕ್ಕೆ ನಮ್ಮ ತಂಡ ನಿಮಗೆ ಸಹಾಯ ಮಾಡುತ್ತೆ. ದಯಮಾಡಿ ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ಗೆ ಮಾತ್ರ, ಅಧಿಕೃತ ನಂಬರ್ಗೆ ಮಾತ್ರ ಮೆಸೇಜ್ ಮಾಡಿ. ಬೇರೆ ಯಾವ ನಂಬರಿಗೂ ಶ್ರೀಚಕ್ರಕ್ಕೆ ರಿಕ್ವೆಸ್ಟ್ ಮಾಡಬೇಡಿ. ಅದರಿಂದ ಏನಾದರೂ ಹೆಚ್ಚು ಕಡಿಮೆ ತೊಂದರೆ ಆದಲ್ಲಿ ಜೀತ್ ಮೀಡಿಯಾ ನೆಟ್‌ವರ್ಕ್ ಜವಾಬ್ದಾರ ಆಗೋದಿಲ್ಲ. ಹಾಗಾಗಿ ಆ ನಂಬರ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಈಗಲೇ ಈ ವಿಡಿಯೋ ನೋಡಿದ ನಂತರ ರಿಕ್ವೆಸ್ಟ್ ಮಾಡಿ. ಬನ್ನಿ, ಇನ್ನೂ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪ ಅಂದರೆ, ನೀವು ನನ್ನೊಟ್ಟಿಗೆ ನೇರವಾಗಿ ಮಾತಾಡಬೇಕಾ ಅಂದರೆ ಸುಧೀಂದ್ರ ದೇಶಪಾಂಡೆ ಗುರುಗಳ ಹತ್ರ ನೇರವಾಗಿ ಮಾತಾಡಬೇಕು ಅಂದರೆ, ಅಥವಾ ಜಾತಕವನ್ನು ಪರಿಶೀಲನೆ ಮಾಡಿಸ್ಬೇಕು ಅಂತಂದರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವಂಥ ಈ ನಂಬರಿಗೆ ರಿಕ್ವೆಸ್ಟ್ ಹಾಕಿ. ನಮ್ಮ ತಂಡ ನಿಮಗೆ ನನ್ನೊಟ್ಟಿಗೆ ನಿಮ್ಮನ್ನು ಸಂಪರ್ಕ ಮಾಡಿಕೊಡುತ್ತೆ.
ತುಂಬ ಅಂದರೆ ತುಂಬ ಪವರ್ಫುಲ್ ಆದಂತಹ ದಶೆ ಭುಕ್ತಿಗಳ ಪ್ರಕಾರ ರೆಮಿಡಿಯನ್ನು ಕೊಡ್ತೀನಿ, ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ರೆಮಿಡಿಯನ್ನು ಆರಂಭ ಮಾಡೋಣ. ನೋಡಿ, ಕರ್ಪೂರದ ದೀಪದ ರೆಮಿಡಿ. ವೀಕ್ಷಕರೇ, ಈ ಕರ್ಪೂರ ಇದೆಯಲ್ಲ, ಅದರ ಬಗ್ಗೆ ಮಾತಾಡ್ತಾ ಹೋದರೆ ನಾವು ಸಾವಿರಾರು ಪಾಡ್ಕಾಸ್ಟ್ಗಳು, ಸಾವಿರಾರು ಲೈವ್, ಸಾವಿರಾರು ಸಂಚಿಕೆ ಮಾಡ್ಕೋಬಹುದು. ಅಷ್ಟು ಪವರ್ಫುಲ್ ಈ ಕರ್ಪೂರ. ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತು ಕರ್ಪೂರ. ಯಾವ ಮನೆಯಲ್ಲಿ ಇರುತ್ತೆ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಾಲಿಡೋದಕ್ಕೆ ಹೆದರುತ್ತೆ. ಇನ್ನು ಕರ್ಪೂರದ ಧೂಪವನ್ನು ಹಾಕ್ಬಿಟ್ರಂತೂ ಸಾಕು, ಮನೆಯಲ್ಲಿ ಪಾಸಿಟಿವಿಟಿ ತಕ್ಷಣಕ್ಕೆ ಮನೆ ತುಂಬುತ್ತೆ, ಮೈ ಮನಸ್ಸು ಆವರಿಸಿಕೊಳ್ಳುತ್ತೆ. ಈ ಕರ್ಪೂರದ ದೀಪದ ರೆಮಿಡಿಯನ್ನು ಹೇಳ್ತೀನಿ ವೀಕ್ಷಕರೇ ನಿಮಗೆ. ನೋಡಿ, ನೀವು ಇಂಪಾರ್ಟೆಂಟ್ ಆದಂತಹ ಯಾವುದಾದ್ರೂ ಕೆಲಸಕ್ಕೆ ಹೊರಟಿದ್ರೆ, ಅಕಸ್ಮಾತ್ ನೀವು ನಾಳೆ ಇಂಟರ್ವ್ಯೂಗೆ ಹೊರಟಿದ್ದೀನಿ ಅಂತ ಇಟ್ಕೊಳ್ಳಿ, ಅಥವಾ ನಾಳೆ ನೀವೇನಾದರೂ ಗಂಡು ಹೆಣ್ಣು ನೋಡೋದಕ್ಕೆ ಹೊರಟಿದ್ದೀನಿ ಅಂದ್ಕೊಳ್ಳಿ, ಸೈಟ್ ನೋಡೋದಕ್ಕೆ ಹೊರಟಿರ್ತೀರಾ, ಮನೆಗೆ ಒಂದು ಅಡ್ವಾನ್ಸ್ ಹೊಸ ಮನೆ ಪರ್ಚೇಸ್ ಮಾಡ್ತಾ ಇದ್ದೀರಾ, ಅಥವಾ ಮನೆಗೆ ಪಾಯ ಫೌಂಡೇಶನ್ ಹಾಕುವಂಥ ಕೆಲಸಕ್ಕೆ ನೀವು ಸಿದ್ಧರಾಗಿರ್ತೀರಿ, ಅಥವಾ ವಾಹನವನ್ನು ನಿಮ್ಮ ಕನಸಿನ 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು, ಬುಕ್ಕಿಂಗ್ ಮಾಡೋಕ್ಕೆ ಹೊರಟಿರ್ತೀರಾ. ಈ ರೀತಿ ಯಾವುದೇ ಇಂಪಾರ್ಟೆಂಟ್ ಕೆಲಸ ಇರಲಿ, ಮಕ್ಕಳಿಗೆ ಅಡ್ಮಿಷನ್ ಮಾಡ್ಸಕ್ಕೆ ಹೊರಟಿರ್ತೀರಾ, ಏನೇ ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಟಾಗ ಹಿಂದಿನ ದಿನ ರಾತ್ರಿ, ನೀವು ನಾಳೆ ಹೊರಡ್ತೀರಿ ಅಂದರೆ ಹಿಂದಿನ ದಿನ ರಾತ್ರಿ ಚಿಕ್ಕದಾದಂತಹ ಈ ದೀಪದ ಉಪಾಯ ಮಾಡ್ಕೊಳ್ಳಿ. ಏನು ಮಾಡ್ಕೋಬೇಕು ಅಂದರೆ, ಒಂದು ಮಣ್ಣಿನ ಹಣತೆ ತಗೊಳ್ಳಿ, ಹೊಸದೋ ಹಳೇದೋ ಯಾವುದಾದ್ರೂ ಸರಿ, ಮನೆಯಲ್ಲಿ ಹಳೇದೇ ಇದ್ರೆ ಅದನ್ನ ತೊಳೆದು ಉಪಯೋಗಿಸಿ, ಇಲ್ಲ ಅಂದರೆ ಒಂದು ಹೊಸ ತಂದಿಟ್ಕೊಳ್ಳಿ. ಈ ಮಣ್ಣಿನ ಹಣತೆಯಲ್ಲಿ ಹಿಂದಿನ ದಿನ ರಾತ್ರಿ ನೀವು ಊಟ, ಮನೆ ಎಲ್ಲ ಕೆಲಸ ಮುಗಿಸಿದ ನಂತರ ಇನ್ನೇನು ಮಲಗಕ್ಕೆ ಹೋಗ್ತೀರಿ, ಆ ಸಮಯದಲ್ಲಿ ನಿಮ್ಮ ಅಡುಗೆ ಮನೆಯಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಒಂದು ಮಣ್ಣಿನ ಹಣತೆ ತಗೊಂಡು ಅದರ ಒಳಗಡೆ 9 ಲವಂಗಗಳನ್ನು ಹಾಕಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ರೀತಿಯಾದಂಥ ಹೂವಿರುವ ಲವಂಗ ಹಾಕಬೇಕು. ಮತ್ತು ಈ ಭೀಮಸೇನಿ ಕರ್ಪೂರ ಅಂತ ಸಿಗುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ ಅಥವಾ ಆನ್ಲೈನ್ ತರಿಸ್ಕೋಬೋದು. ಇದು ಬೇಕು ಅಂತಂದ್ರೆ ಈಗ ವಿಡಿಯೋ ಕೆಳಗಡೆ ಲಿಂಕ್ ಹಾಕಿದ್ದೀನಿ, ಅಲ್ಲಿ ಕ್ಲಿಕ್ ಮಾಡಿ ಕೂಡ ಭೀಮಸೇನಿ ಕರ್ಪೂರ ತರಿಸ್ಬೋದು. ಆ ಭೀಮಸೇನಿ ಕರ್ಪೂರ ಅಂದ್ರೆ ನೈಸರ್ಗಿಕ ಕರ್ಪೂರ. ನೀವು ಮನೆಯಲ್ಲೇನು ಬಿಲ್ಲೆ ಕರ್ಪೂರ ಬಳಸ್ತೀರಿ, ಅದರಲ್ಲಿ ರಾಸಾಯನಿಕ ಇರುತ್ತೆ, ಅದು ಇದಕ್ಕೆ ರೆಮಿಡಿಗೆ ವರ್ಕೌಟ್ ಆಗಲ್ಲ. ಭೀಮಸೇನಿ ಕರ್ಪೂರನೇ ಬೇಕು ಇದಕ್ಕೆ. ಈ ಭೀಮಸೇನಿ ಕರ್ಪೂರ, ಪಚ್ಚ ಕರ್ಪೂರ ಅಂತ ಹೇಳ್ತಾರೆ. ಈ ಭೀಮಸೇನಿ ಕರ್ಪೂರದ 4-5 ತುಂಡುಗಳು ಮತ್ತು ಹೂವಿರುವಂತಹ ಲವಂಗ 9, ಇವುಗಳನ್ನು ಹಾಕಿ ಇದರ ಒಳಗಡೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿಬಿಟ್ಟು ದೀಪವನ್ನು ಬೆಳಗಿಸ್ಬೇಕು. ಬೆಳಗಿಸಿ ಯಾರು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾರೆ ಆ ವ್ಯಕ್ತಿಯನ್ನ ಈ ದೀಪದ ಮುಂದೆ ಕೂತ್ಕೊಂಡು ಒಂದು ಸ್ವಲ್ಪ ಅಫರ್ಮೇಷನ್ ಮಾಡಿ, ನಾಳೆ ನಾನು ಹೋಗುವಂಥ ಕೆಲಸ ಯಶಸ್ವಿಯಾಗಬೇಕು, ಸಕ್ಸಸ್ ಆಗಬೇಕು, ಆ ಕೆಲಸದಲ್ಲಿ ಜಯ ಸಿಗಬೇಕು ಅಂತ ಪ್ರಾರ್ಥನೆ ಮಾಡಕ್ಕೆ ಹೇಳಿ. ಒಂದೆರಡು ನಿಮಿಷ ಅದ್ರ ಮುಂದೆ ಕೂತ್ಕೊಳ್ಳಿ, ಇಷ್ಟೇ. ಆಮೇಲೆ ಅವ್ರು ಎದ್ದು ಹೊರಟು ಹೋಗ್ಲಿ, ದೀಪ ಎಷ್ಟೊತ್ತು ಪ್ರಜ್ವಲಿಸುತ್ತೆ, ಬೆಳಗುತ್ತೆ, ಬೆಳಗಲಿ, ಅಷ್ಟೇ. ಇದನ್ನ ಮಾಡಿ ನೆಕ್ಸ್ಟ್ ಡೇ ನೀವು ಆ ಕೆಲಸಕ್ಕೆ ಹೊರಟ್ರೆ ಆ ಕೆಲಸದಲ್ಲಿ ಜಯ ವಿಜಯ ಕಟ್ಟಿಟ್ಟ ಬುತ್ತಿ. ಈ ರೆಮಿಡಿ ಫೇಲ್ ಆಗೋದಿಲ್ಲ. ವೀಕ್ಷಕರೇ ನೋಡಿ, ಅತಿ ಅಪರೂಪದ ರಹಸ್ಯ, ಯಾರಿಗೂ ತಿಳಿಯದ ಅತಿ ಒಂದು ನಿಗೂಢ ರೆಮಿಡಿಯನ್ನು ಹೇಳಿದ್ದೀನಿ. ಇದನ್ನು ಮಾಡ್ಕೊಂಡು ಹೊರಡಿ ಮನೆಯಿಂದ ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಟಾಗ ಆ ಕೆಲಸ ಯಾಕೆ ಫೇಲ್ ಆಗುತ್ತೆ ನಾನು ನೋಡ್ತೀನಿ. ಈ ಒಂದು ರೆಮಿಡಿ ಈ ತಿಳಿಸಿದಂಥ ವಿಡಿಯೋನ ಕೇವಲ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದರೆ ಎಲ್ಲರ ಜೀವನದಲ್ಲಿ ಬೆಳಕಾಗಲಿ ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ಈಗಲೇ ಈ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು ಯಾರು ಮಾಡ್ಕೊಂಡಿಲ್ಲ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಮತ್ತೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಪ್ರಕೃತಿಯ ಮಡಿಲಲ್ಲಿ ಪ್ರಚಂಡವಾದಂತಹ ರೆಮಿಡಿಯೊಂದಿಗೆ ಜೀವನದಲ್ಲಿ ಬೆಳಕು ತರುವಂತಹ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ರೆಮಿಡಿಯ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.